motton biryani ಹೇಗಿತ್ತು?
ಸೂಪರ್ ಆಗಿತ್ತು.
ಅದ್ರ ಜೊತೆಗೆ ಏನು ಕೊಡಬೇಕಿತ್ತು? ಹಾಯ್, ನಾನು ನಿಮ್ಮ Star Manju. ನಾನು ಸಂಡೇ ಆಗಿರೋದ್ರಿಂದ ರಜೆನೂ ಇರಲಿಲ್ಲ, ಹಾಗಾಗಿ ಬೆಳಗ್ಗೆನೆ ಎದ್ದು ಕೆಲ್ಸಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೆ. ಸರಿ ಲೇಟ್ ಆಯ್ತು ಅಂತ ಹೇಳ್ಬಿಟ್ಟು ಬೇಗ ಹೋಗೋಣ ಅಂತ ಹೋಗ್ತಾ ಇದ್ದೆ. ಅಲ್ಲಿ ನೋಡಿದ್ರೆ ನನಗಿಂತ ಇನ್ನೂ ಲೇಟ್ ಆಗಿ ಬರ್ತಾ ಇದ್ರು, ಇನ್ನೂ ಓಪನ್ ಆಗಿರ್ಲಿಲ್ಲ. ಅಷ್ಟೊತ್ತಿಗೆ ವಿಡಿಯೋ ಆದ್ರೂ ಮಾಡೋಣ ಅಂತ ಈ ಕಡೆ ವಿಡಿಯೋ ತೆಗೆದ್ರೆ ನಮ್ಮ ರಮೇಶಣ್ಣ ಕೆಂಪಣ್ಣ ನಾಚ್ಕೊಂಡು ಆ ಕಡೆ ಹೋದ್ರು. ಸರಿ ಆಯ್ತು ಅಂತ ಕೆಲಸಕ್ಕೆ ಹೋದ್ವಿ. ಆಮೇಲೆ ಮಧ್ಯಾಹ್ನ ಟೈಮ್ ಆಯ್ತು. ಮಧ್ಯಾಹ್ನಕ್ಕೆ ಮಟನ್ ಬಿರಿಯಾನಿ ತರಿಸಿದ್ರು. ಅಬ್ಬಬ್ಬ ಲ್ಯಾಟ್ರಿ ಅಂದಂಗೆ ನಾನು ಊಟನೇ ಮಾಡಲ್ಲ ಮಟನ್ ಬಿರಿಯಾನಿ. ಆದ್ರೂ ಪೀಸುಗಳು ಬೇರೆಯವ್ರಿಗೆ ಹಾಕಿ ರೈಸ್ ಮಾತ್ರ ತಿಂತಾ ಇದ್ದೆ. ಲಂಚ್ ಟೈಮ್ ಅಂತೂ ಸೂಪರ್ ಆಗಿತ್ತು. ಯಾಕಂದ್ರೆ ಫುಲ್ ಎಲ್ಲರೂ ಮಟನ್ ಬಿರಿಯಾನಿ ತರಿಸಿದಕ್ಕೆ ಫುಲ್ ಎಂಜಾಯ್ ಮಾಡ್ತಿದ್ರು. ಅದೇ ಮಟನ್ ಬಿರಿಯಾನಿ ತಿಂದ್ಬಿಟ್ಟು ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಈಚೆ ಏನಾದ್ರು ಮಟನ್ ಬಿರಿಯಾನಿ ತಿಂದ್ಮೇಲೆ ಜ್ಯೂಸು ಏನಾದ್ರು ಕುಡಿಯೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ಮಟನ್ ಬಿರಿಯಾನಿ ಎಲ್ಲ ಹೇಗಿತ್ತು ಅಂತ ಇವ್ರನ್ನ ಕೇಳಿದ್ದಕ್ಕೆ ನಮ್ಮ ಹುಡುಗ ಏನಂದ ಕೇಳಿ.
ಮಟನ್ ಬಿರಿಯಾನಿ ತರ್ಸ್ತಾರಂತಾನೆ ಗೊತ್ತಿಲ್ಲ ಗುರು.
ಹೌದಾ, ಹೇಗಿದೆ ಟೇಸ್ಟು? ಮಟನ್ ಬಿರಿಯಾನಿ ತರಿಸ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ಇವ್ರದ್ದು ರಿವ್ಯೂಸ್ ಕೇಳಿದೆ, ಹಾಗೆ ಬೇರೆಯವ್ರದ್ದು ರಿವ್ಯೂಸ್ ಕೇಳೋಣ ಅಂತ ಹಂಗೆ ಮುಂದಕ್ಕೆ ಹೋದೆ. ಕಲಿಮಣ ಜ್ಯೂಸ್ ಕುಡಿತವ್ರೆ. ಟೇಸ್ಟ್ ಹೇಗಿತ್ತಣ್ಣ ಮಟನ್ ಬಿರಿಯಾನಿ? ಕಲಿಮಣ ಟೇಸ್ಟ್ ಹೇಗಿತ್ತು ಹೇಳಿ ಏನಾದರೂ ಒಂದು ಮಾತು. ಮಟನ್ ಬಿರಿಯಾನಿ ಹೇಗಿತ್ತು? ಏನು ಹೇಳಲ್ಲ, ನೋ ಕಮೆಂಟ್ಸ್. ತೇಜು ಬ್ರೋ ಇವರು ಹೊಟ್ಟೆ ಹಸ್ವಾಗ್ತೈತೆ, ಸುಸ್ತಾಗ್ತೈತೆ ಅಂತ ಬಿದ್ದೋಗ್ತಿದ್ರು. ಮಟನ್ ಬಿರಿಯಾನಿ ಇನ್ನೇನು ಬೇಗ ಅರ್ಜೆಂಟಿಗೆ ಬೇಗ ಬೇಗ ತರಿಸಿದ್ ನೋಡಿ. ಬಿರಿಯಾನಿ ಸೂಪರ್ ಆಗಿತ್ತು.
ಏ ಸಖತ್ತಾಗಿತ್ತಮ್ಮ. ಓಕೆ, ಕ್ಯಾಪ್ಚರ್ ಮಾಡ್ತಾ ಇದೆಯಲ್ವೋ?
ಮಾಡ್ತಾ ಇದ್ದೀನಿ. ಕೆಂಪಣ್ಣ ಹೇಗಿತ್ತು ಮಟನ್ ಬಿರಿಯಾನಿ?
ಸೂಪರ್ ಆಗಿತ್ತು.
ಸೂಪರ್. ಮಟನ್ ಬಿರಿಯಾನಿ ಹೇಗಿತ್ತು?
ಸೂಪರ್ ಆಗಿತ್ತು.
ಅದ್ರ ಜೊತೆಗೆ ಏನು ಕೊಡಬೇಕಿತ್ತು?
ಎಣ್ಣೆ
ಅದ್ರ ಜೊತೆಗೆ
ವಾಟರ್ ಕೊಡ್ಬೇಕಾಗಿತ್ತು.
ಹೇಗಿತ್ತಣ್ಣ? ಸೂಪರ್. ನೋಡಿದ್ವಲ್ಲ, ಅಪರೂಪಕ್ಕೆ ಮಟನ್ ಬಿರಿಯಾನಿ ಸಖತ್ತಾಗಿರೋ ತಂದವ್ರೆ. ಯಾವುದು ಬಾಬು ಹೋಟೆಲ್ದಂತೆ ಚೆನ್ನಾಗಿದೆ. ಫುಲ್ಲು ತ್ಯಾಮ್ಗೊಂಡ್ಲು ನಮ್ಮ ಕಂಪ್ನಿಯಲ್ಲಿ ಬಾಬು ಬಿರಿಯಾನಿ ಅಂತ ಒಂದ್ಸಲಿ ಕಾಮೆಂಟ್ ಮಾಡಿ ನೋಡೋಣ.
ಬಾಬು ಬಿರಿಯಾನಿ.
ಬಾಬು ಬಿರಿಯಾನಿಗೆ ಜಾಸ್ತಿ ಕಾಮೆಂಟ್ಸ್ ಬಂದರೆ
ಯಾರನ್ನ ಹತ್ರದಲ್ಲಿ ಹೋಗಿ ಬನ್ನಿ ನೀನು.
ಹತ್ರದಲ್ಲಿದ್ದರೆ ಹೋಗಿ ಬನ್ನಿ ತ್ಯಾಮಗೊಂಡ್ಲ ಹತ್ರ ಇಲ್ಲಿ ಬಾಬು ಬಿರಿಯಾನಿ ಅಂತ. ನಮ್ಮ ಪಾರ್ಟ್ನರು ಬಿಂದು ಕೊಡ್ಸವ್ರೆ. ನಮ್ಮ ಆಂಟಿ ಅವ್ರ ಅಂಗಡಿಗೆ ಬಂದಿದ್ದೀವಿ. ಆಂಟಿ ತುಂಬ ಒಳ್ಳೆಯವರು. ಯಾವ್ದಂಟಿ ಅದು ಮಾಡಿಲ್ಲ, ನೀವು ಬೇಡ ಅಂದ್ರಲ್ಲ ಅದಕ್ಕೆ.
ಇದೊಂದು ಬಿಲ್ ತಗೋಬರು ಲಿಂಕ್.
ಮಳೆ ಬೇರೆ ಸ್ಟಾರ್ಟ್ ಆಯ್ತು. ಈಗ ತಾನೇ ಮಟನ್ ಬಿರಿಯಾನಿ ತಿನ್ಕೊಂಡು ಒಂದು ಜ್ಯೂಸ್ ಕೊಡ್ಸಿದ್ರು, ಅದೇ ಮಟನ್ ಕೊಡ್ಸಿದ್ರು. ಬಟ್ ಮಟನ್ ಬಿರಿಯಾನಿ ನಾನು ತಿನ್ನಲ್ಲ, ಕೆರೆತ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಪೀಸುಗಳು ಬೇರೆಯವ್ರಿಗೆ ಹಾಕಿ ಬರೀ ರೈಸ್ ಮಾತ್ರ ತಿಂದೆ. ಬಟ್ ರೈಸ್ ತಿಂದಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಸದ್ಯಕ್ಕೆ ಬಿಂದು ಜ್ಯೂಸ್ ಕುಡಿತಾ ಇದ್ದೀನಿ. ಈಗ ಮಳೆ ಬೇರೆ ಸ್ಟಾರ್ಟ್ ಆಯ್ತು, ಸಿಗೋಣ ಮತ್ತೆ, ಕೆಲಸಕ್ಕೆ ಟೈಮ್ ಆಯ್ತು. ಕೆಲಸನೂ ಮುಗೀತು. ಕೆಲಸ ಮುಗೀತಾ ಆದ್ಮೇಲೆ ಟೀನೂ ಬಂತು. ಹಾಗೆ ಟೀ ಕುಡಿತಾ ಸ್ವಲ್ಪ ಮಾತಾಡ್ತಾ ಇದ್ವಿ. ಮಾತಾಡೋ ಗಮನದಲ್ಲಿ ನಾವು ಟೈಮೇ ನೋಡಲಿಲ್ಲ. ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಮನೆ ಕಡೆ ಹೊಟ್ವಿ. ಯಾರ್ಯಾರು ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ, ಈಗಲೇ ಫಾಲೋ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.